ಈಗ ನಾವು ಸ್ಪೋರ್ಟ್ಸಲ್ಲಿ ಈಗ ಚೆನ್ನಾಗಿ ಸ್ಪೋರ್ಟ್ಸಲ್ಲಿರೋರಿಗೆ ಈಗ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಮೂರು ಪರ್ಸೆಂಟು ರಿಸರ್ವೇಷನ್ ಇಟ್ಟಿದ್ದೀವಿ ಸ್ಪೋರ್ಟ್ಸ್, ಒಂದು level of sports sport sports quota ಅಂತ.
ಹಾ. ಕೋಟ. ಹಾ. ಕೊಟ್ಟ. ಹಾ.
ಜಾಬು ಸಿಕ್ಕತ್ತೆ.
ಹಾ.
ನಾನು ಹೈಯರ್ Education ಮಿನಿಸ್ಟ್ರ್ ಇದ್ದೆ, ಆಗ Sports ಕೋಟ ಅಂತೇಳಿ ಸಿ ಇ ಟಿನಲ್ಲಿ ಮಾಡಿದ್ವಿ.
ಹಾ. ಹಾ, ನನ್ಗೆ ಹಂಗೆ ಸಿಕ್ಕಿದ್ ಬಿ ಐ ಟಿಲಿ ನನ್
See, I was the first one to do that.
ಹಾ.
So ಹಂಗಾಗಿ ಈಗಷ್ಟು ಚೆನ್ನಾಗಿ ಎನ್ಕರೇಜ್ಮೆಂಟ್ ಸಿಕ್ಕತ್ತೆ.
ಹ್ಮ್ ಹ್ಮ್.
ಮೆಡಲ್ ವಿನ್ನಿಂಗ್ ಎಸ್, ತುಂಬ ಟ್ರೈನಿಂಗ್ ಬೇಕು.
ಹೌದು.
ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡಲ್ಲಿ ನಾವು ಒಲಿಂಪಿಕ್ ಮೆಡಲ್ ತೊಗೋಬೇಕಂದ್ರೆ ತುಂಬಾ ಟ್ರೈನಿಂಗ್ ಬೇಕು, Competition ಬೇಕು ಇಂಟರ್ನ್ಯಾಷನಲ್ ಲೆವೆಲ್ನಲ್ಲಿ.
ಟ್ರೈನಿಂಗ್ ಬೇಕು ಆ್ಯಂಡ್ I think an athlete. ಹೌದು. ಹೌದು ಹೌದು.
ಈಗ ನಾವು ನಾನು I was short listed for nineteen ninety Olympics hundred ಮೀಟರ್ಸ್ಗೆ.
ಹಾ. ಹಾ.
ನಮಗೆಲ್ಲ ಪಟಿಯಾಲಕ್ಕೆ ಕರ್ ಕರೆದು ಟ್ರೈನಿಂಗಿಗೆಲ್ಲ ಅಂತ. ನಾನು ಆಸ್ಟ್ರೇಲಿಯಾಕ್ಕೆ ಹೋಗಬೇಕಾಗಿತ್ತು. I left left and gone.
Left it.
Priority ಯಾವುದಪ್ಪ ಅಂತ ಯೋಚನೆ ಮಾಡುವಾಗ I said I will go to higher studies ಅಂತ ಹೊರಟೋದೆ.
Correct. ಹಾ.
ಸೊ ಹಾಗಾಗಿ ಈಗ ಚೆನ್ನಾಗಿ ಆಗ್ತಾಯಿದೆ.
ಹಾ.
Maybe in future India also will win many gold medals. Yes.
Many, that is the.